Hi, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಚೆನ್ನಾಗಿದ್ದೇನೆ. ಹಾಗೆ ಈ ವ್ಲಾಗ್ನ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ 41 ದಿನ ಆದಮೇಲೆ ಏನೆಲ್ಲ ಮಾಡಿದೆ ಅಂತ ಗುರುವಾರ ಬಂದಿತ್ತು. ಹಾಗೆ ರಾಯರಿಗೆ ಬೆಳ್ಳಿ ದೀಪದಲ್ಲಿ ತುಪ್ಪ ದೀಪ ಹಚ್ಚಿ ಎಲ್ಲ ಆಗಿದೆ ನನಗೆ. ರಾಯರಿಗೆ ಗುರುವಾರ ನಾನು ಇವತ್ತು ತುಪ್ಪ ದೀಪ ಇಡ್ತೇನೆ ರಾಘವೇಂದ್ರ ಸ್ವಾಮಿಗೆ.
Hi, welcome back. So ನಾವು ಇವತ್ತು 41 ದಿವಸ ಆಯಿತು. ನಮ್ಮಲ್ಲಿ 41 ದಿವಸಕ್ಕೆ ಎಂತ ಹೇಳೋದು, ಮನೆ ಬದಲಿಸೋದು ಅಂತ ಇದೆ. ಹಾಗೆ ಈಗ ಸ್ವಲ್ಪ ಚಳಿ ಸೀಸನ್, ಹಾಗೆ ಬೇರೆ ಎಲ್ಲೂ ಮನೆ ಬದಲಿಸೋದಂದರೆ ಯಾರ್ದಾದ್ರೂ ಮನೆಗೆ ಹೋಗಿ ಬಂದರೆ ಆಯಿತು. ಹೋಗ್ತಾ ಇಲ್ಲ, ದೇವಸ್ಥಾನಕ್ಕೆ ಹೋಗಿ ಬರುವ ಅಂತೇಳಿ ಹೊರಟಿದ್ದೇವೆ. ಮಗು ಹುಟ್ಟಿ 40, ಹುಡುಗ ಆದರೆ 41 ದಿವಸಕ್ಕೆ, ಹುಡುಗಿ ಆದರೆ 39 ದಿವಸಕ್ಕೆ ಮನೆ ಬದಲಿಸೋದು ಅಂತ ಇದೆ. ಹಾಗಾಗಿ ನಾನು, ಅಮ್ಮ ಮತ್ತು ಹಸ್ಬೆಂಡ್ ಹೊರಟಿದ್ದೇವೆ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತೇಳಿ. ನಿಜವಾಗಿ ಆದರೆ ಎಲ್ಲಾದರೂ ಹೋಗಿ ಬರಬೇಕಾದ್ರೆ ಈಗ ತುಂಬ ಕೋಲ್ಡ್, ಎಲ್ಲರಿಗೂ ಕೋಲ್ಡ್ ಇದೆ, ಕೋಲ್ಡ್ ಎಲ್ಲ ಸ್ಪ್ರೆಡ್ ಆಗೋದು ಬೇಡ ಅಂತೇಳಿ ನಾವು ಎಂತ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತೇಳಿ ಇದ್ದೇವೆ. ಸೊ ಇಲ್ಲಿ ಮನೆ ಹತ್ರನೇ ದೇವಸ್ಥಾನ ಇದೆ ಇಲ್ಲಿ ಬೆಂಗಳೂರಲ್ಲಿ, ಅಲ್ಲೇ ಹೋಗಿ ಬರುವ ಅಂತ ನಾವು ಯೋಚನೆ ಮಾಡಿದ್ದು.
ಇದು ಹನುಮಂತನ ದೇವಸ್ಥಾನ. ಇದು 600 ವರ್ಷ ಹಳೆಯ ತುಂಬ ಪುರಾತನ ದೇವಸ್ಥಾನ ಇದು. ಇದರ ಬಗ್ಗೆ ಒಂದು ಪೋಸ್ಟರ್ ಇದೆ, ನಾನು ಅಲ್ಲೇ ದೇವಸ್ಥಾನದ ಒಳಗೆ ತೆಕ್ಕೊಂಡಿರುವಂಥದ್ದು. ಕಂಬದ ಹನುಮಂತ ದೇವಸ್ಥಾನ ಇದು. ಸೊ ಅದರ ಪೋಸ್ಟರ್ನ ನಾನು ನೆಕ್ಸ್ಟ್ ಹಾಕ್ತೇನೆ, ನೀವು ನೋಡಿ ನೋಡಿ. ಇದರ ಬಗ್ಗೆ ನೀವು ಇಲ್ಲಿ ಓದ್ಬೋದು. ವ್ಯಾಸರಾಜ ಪ್ರತಿಷ್ಠಿತ ಮುಖ್ಯ ಪ್ರಾಣ ದೇವರು ಅಂತ ಹೇಳಿ, ಹನುಮಂತನಿಗೆ ಮುಖ್ಯ ಪ್ರಾಣ ಅಂತ ಹೇಳ್ತಾರಲ್ವ. ಸೊ ಅದನ್ನು ಇಲ್ಲಿ ನಾನು ಹಾಕಿದ್ದೇನೆ ಪೋಸ್ಟರ್, ನೀವು ನೋಡ್ಬೋದು.
ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ನನಗೆ ಮಾಡಲಿಕ್ಕಾಗಲಿಲ್ಲ. ಇವತ್ತು ನಾನು ALPS ಅವ್ರದ್ದು ರೋಸ್ಮೆರಿ ವಾಟರ್ನ ತಲೆಗೆ ಹಾಕ್ಕೊಂಡಿದ್ದೇನೆ. ಸೊ ಬಾಣಂತನ ಅಂತ ಹೇಳೋದು ನನಗೆ ನಿನ್ನೆಗೆ ಆಲ್ಮೋಸ್ಟ್ ಮುಗಿಯಿತು. ಇನ್ನು ಸೆಕೆಂಡ್ ಹಾಫ್ ಅಂದರೆ ಸ್ವಲ್ಪ 2-3 ತಿಂಗಳವರೆಗೆ ಸ್ವಲ್ಪ ಜಾಗ್ರತೆ ಮಾಡಬೇಕು ಅಂತ ಹೇಳ್ತಾರೆ. ಜಾಸ್ತಿ ಅಂದರೆ ಅಲ್ಲಿವರೆಗೂ ಇದು ಏನಂತ ಹೇಳಿದರೆ ಕುಚ್ಚಲಕ್ಕಿ ಅನ್ನ ಬೆಳಗ್ಗೆ ಎಲ್ಲ. ಇವತ್ತಿಂದ ತಿಂಡಿ ತಿಂತೇನೆ. ಅದೇ ನಾನು ನಿನ್ನೆ ಹೇಳಿದೆ, 41 ದಿವಸ ಬಾಯ್ ಬೇಬಿ ಆದರೆ 39 ದಿವಸ ಗರ್ಲ್ ಬೇಬಿ. ನನಗೆ ಬಾಯ್ ಬೇಬಿ ಆದ್ದರಿಂದ 41 ದಿವಸ ಬಾಣಂತನ ಅಂತ ಲೆಕ್ಕ. ಸೊ ಈಗ ನಾನು ಹೇರ್ ಕೇರ್ ಮಾಡ್ಕೊಳ್ತೀನಿ. ತುಂಬ ಕೂದಲು ಉದುರುವುದೆಲ್ಲ ಇರ್ತದೆ, ಸೊ ಹಾಗಾಗಿ ಅದೆಲ್ಲ ಮಾಡ್ತಾ ಇದ್ದೇನೆ. ಸೊ ಇವತ್ತಿಂದ ಬ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. <laughs> ತುಂಬ ಮಾಡಲಿಕ್ಕೆ ಆಗೋದಿಲ್ಲ, ಆದರೂ ಸಹ ಮೊದಲು ಮಾಡಿಟ್ಟದ್ದು ಅದೆಲ್ಲ ಇದ್ದರೆ ಅಪ್ಲೋಡ್ ಮಾಡ್ತೇನೆ. ಅಥವಾ ಏನಾದರೂ ಯೂಸ್ಫುಲ್ ವೀಡಿಯೋ ಏನಾದರೂ ಕಂಟೆಂಟ್ ಇದ್ದರೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ ನಾನು.
ಹಾಗೆ ಇಲ್ಲಿ ನಾನೊಂದು ಬಿಸ್ಕೆಟ್ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಇದು cerelac ಹುಡಿಯ ಬಿಸ್ಕೆಟ್. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ. ನೋಡಿ ಎಷ್ಟು ಕ್ರಿಸ್ಪಿ ಇದೆ, ಬೇಕರಿಯಲ್ಲಿ ಮಾಡೋ ಥರನೇ ಇದೆ, ಗೂಡು ಗೂಡಾಗಿ ಬಂದಿದೆ. ಇದಕ್ಕೆ cerelac ಹುಡಿಯ ಬಿಸ್ಕೆಟ್ ಇದು. ನೋಡಿ ಎಷ್ಟು ಚಂದ ಬಂದಿದೆ ಅಂತೇಳಿ. ಮಕ್ಕಳಿಗೆ ಕೊಡುವಂಥ ಒಂದು ಸಿಮಿಲ್ಯಾಕ್ ಅಂತ ಹೇಳಿಬಿಟ್ಟು 1.25 ಕಪ್ಪು. ಹಾಗೆ ಅದಕ್ಕೆ ಸಕ್ಕರೆ ಹುಡಿ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಉಪ್ಪು ಟೇಸ್ಟಿಗೆ.
ಹಾಗೆ ಹಾಲು ಮತ್ತು ಬೇಕಿಂಗ್ ಪೌಡರ್ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಮತ್ತು ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕಿದ್ದೇನೆ, ಒಂದು ಕಾಲು ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕಿದ್ದೇನೆ. ಮತ್ತು ಹಿಟ್ಟು ರೆಡಿ ಆದಮೇಲೆ ಅದಕ್ಕೆ ತುಪ್ಪ ಹಾಕಿ ಅದನ್ನು ಕಲಸಿಕೊಂಡಿದ್ದೇನೆ ನಾನು. ಚಂದ ಕಲಸಿ ಈ ಥರ ಗಟ್ಟಿಯಾಗಬೇಕು. ಗಟ್ಟಿಯಾಗಿಲ್ಲ ಅಂದರೆ ಸ್ವಲ್ಪ ಗೋಧಿ ಹಿಟ್ಟು ಹಾಕಿಕೊಂಡ್ರೆ ಆಯಿತು ನಾವು. ಮತ್ತು ಉಂಡೆ ಮಾಡಿ ಕೈಗೆ ಸ್ವಲ್ಪ ತುಪ್ಪವನ್ನು ಪಸೆ ಮಾಡಿಕೊಂಡು ಉಂಡೆ ಮಾಡಿಕೊಳ್ಬೇಕು. ಚಪ್ಪಟೆ ಬೇಕಾದ ಶೇಪ್ ಕೊಡ್ಬೋದು. ನನಗೀಗ ಅಷ್ಟು ಟೈಮ್ ಆಗೋದಿಲ್ಲ, ಮಗ ಸಣ್ಣ ಇರೋದ್ರಿಂದ ಎಲ್ಲ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ನಾನು ಅದಕ್ಕೆ ಮೇಲಿಂದ ಸ್ವಲ್ಪ ಹುರಿದ ಎಳ್ಳನ್ನು ಹಾಕಿದ್ದೇನೆ. ಬೇಕಾದ ಶೇಪೆಲ್ಲ ಬೇಕರಿಯಲ್ಲಿ ಸಿಗುವ ಶೇಪೆಲ್ಲ ಕೊಡ್ಬೋದು ಅದಕ್ಕೆ. ಚಾಕುವಿನಲ್ಲಿ ಮಧ್ಯಕ್ಕೆ ರೌಂಡ್ ಇದು ಮಾಡಿಕೊಂಡೆಲ್ಲ ಇದನ್ನೊಂದು 15 ನಿಮಿಷ ಓವನಲ್ಲಿ ಆದರೆ ಒಂದು 15 ನಿಮಿಷ ಪ್ರೀ ಹೀಟೆಡ್ ಓವನಲ್ಲಿ ಬೇಕ್ ಮಾಡಿದರೆ ಆಯಿತು. ಇಲ್ಲದಿದ್ದರೆ ಉಪ್ಪು ಇದರಲ್ಲಿ ಇಟ್ಟು ಅದು ಸಹ ಮಾಡ್ಬೋದು. ಹಾಗೆ ಸಹ ನೋಡಿ ಎಷ್ಟು ಚಂದ ಬಂದಿದೆ ಅಂತೇಳಿ ಕೆಳಗೆ ಮೇಲೆ ಎಲ್ಲ ಎರಡು ಕಡೆ ಕೂಡ ಬೇಕ್ ಆಗಿದೆ, ರೆಡಿಯಾಗಿದೆ. ಹಾಗೆ ಇನ್ನೀಗ ನಾನಿಲ್ಲಿ ದಾಳಿಂಬೆ ಒಣಗಿಸಿ ಇಟ್ಟಿದ್ದು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ.
ಇಲ್ಲಿ ಇವತ್ತು ದಾಳಿಂಬೆ ಸಿಪ್ಪೆ ನಾನು ಲಾಸ್ಟ್ ತುಂಬ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೇನೆ. ದಾಳಿಂಬೆ ಸಿಪ್ಪೆನ ಒಣಗಿಸಿ ಇಡ್ತಾ ಇದ್ದೆ. ಸೊ ದಾಳಿಂಬೆ ಸಿಪ್ಪೆದ್ದು tambuli ಮಾಡುವ ಅಂತ ಇಲ್ಲಿ ಅಮ್ಮ ರೆಡಿ ಮಾಡಿಕೊಳ್ತಾ ಇದ್ದಾರೆ ಇಲ್ಲಿ. ಮತ್ತು ಅದಕ್ಕೆ ಒಂದು ಮೆಣಸು ಹಾಕ್ಕೊಳ್ಬೇಕು. ಒಂದು ಮೆಣಸು ಸಾಕು, tambuli ಎಲ್ಲ ತುಂಬ ಖಾರ ಮಾಡುವ ಕ್ರಮ ಇಲ್ಲ, ಹಾಗಾಗಿ ಒಂದು ಮೆಣಸು ಹಾಕ್ಕೊಳ್ಳೋದು. ಇದನ್ನು ತುಪ್ಪದಲ್ಲಿ ಹುರ್ಕೊಳ್ಬೇಕು. ಇಲ್ಲಿ ತುಪ್ಪ ನಾನು ಹಾಕಿಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಇದಾದರೆ ಸಾಕು, ತುಪ್ಪದಲ್ಲಿ ಹುರ್ಕೊಳ್ಳಿಕ್ಕೆ ಇದನ್ನು. ಸೊ ಹೀಗೆ ದಾಳಿಂಬೆ ಸಿಪ್ಪೆದ್ದು tambuli. ಇದು ತುಂಬ ವಿಷಯ, ಇದಕ್ಕೆ ಒಳ್ಳೆಯದಿದು. ತುಂಬ ಕರಟಿ ಸೀದೋಗುದು ಬೇಡ, ಸ್ವಲ್ಪ ಹೀಗೆ ಆಗಬೇಕು. ಒಂದು ಮೆಣಸಷ್ಟೇ ಹಾಕಿದ್ದು, ಯಾಕೆಂತ ಹೇಳಿದರೆ ಇದು ತುಂಬ ಖಾರ ಮಾಡುವ ಕ್ರಮ ಇಲ್ಲ tambuli ಎಲ್ಲ, ಹಾಗಾಗಿ. ಸೊ ಇದನ್ನು ಹುರ್ಕೊಂಡ್ರೆ ಆಯಿತು ಹೀಗೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿಕೊಳ್ಬೇಕು. ನಾನಿಲ್ಲಿ ಅಮ್ಮನ ಡೈರೆಕ್ಷನಲ್ಲಿ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಮೊಸರು ಕಡ್ದ ಮಿಕ್ಸಿ ಜಾರನ್ನೇ ಉಪಯೋಗಿಸಿದ್ದೇನೆ. ಇಷ್ಟು ಹಾಕಿಕೊಳ್ಳೋದು. ಇದಕ್ಕೆ ನಾವೀಗ ಹುರ್ಕೊಂಡಂಥ ಎಂತ ದಾಳಿಂಬೆ ಓಡು ಮತ್ತು ಒಂದು ಮೆಣಸನ್ನು ಹಾಕಿಕೊಳ್ಬೇಕು. ಇದಕ್ಕೆ ರುಬ್ಬುವಾಗ ಹೀಗೆ ಹಾಕಿಕೊಳ್ಳೋದು. ತುಂಬ ಖಾರ ಮಾಡುವ ಕ್ರಮ ಇಲ್ಲ, ಹಾಗಾಗಿ ತಂಬುಳಿಗೆ ಹೀಗೆ ಹಾಕಿಕೊಳ್ಳೋದು. ತುಂಬ ಚಳಿ ಇರುವ ಕಾರಣ ನೀರು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ, ಯಾಕಂದರೆ ಇಲ್ಲಾಂದರೆ ಬೆಣ್ಣೆ ಬೆಣ್ಣೆ ಆಗ್ತದೆ. ಈಗ ಚಟ್ನಿ ಕಡಿದ್ರೂ ಕೂಡ ಹಾಗೆ ಆಗ್ತದೆ, ಎಂತ ಕಡಿದ್ರೂ ಕೂಡ ಹಾಗೆ ಆಗ್ತದೆ, ಅದಕ್ಕೋಸ್ಕರ. ಮತ್ತು ಇದನ್ನು ರುಬ್ಬಿಕೊಳ್ಬೇಕು ನುಣ್ಣಗೆ. ರುಬ್ಬಿಕೊಂಡದ್ದನ್ನು ಈಗ ಇದಕ್ಕೆ ಹಾಕಿಕೊಳ್ಳೋದು. ಫಸ್ಟಿಗೆ ರುಬ್ಬಿಕೊಂಡ ಎಲ್ಲ ಮಿಶ್ರಣವನ್ನು ಮಿಕ್ಸಿ ಜಾರನ್ನು ತೊಳಸಿ ಹಾಕಿದೆ ಸ್ವಲ್ಪ ನೀರು ನಾನು.
ಸೊ ಇದಕ್ಕೆ ಈಗ ಮಜ್ಜಿಗೆ ಹಾಕಿಕೊಳ್ಬೇಕು. ಮಜ್ಜಿಗೆ ಎಷ್ಟು ಎಷ್ಟು ಹಾಕಬೇಕಮ್ಮ? 1, 2, 3 ಸೌಟು ಹಾಕಿದೆ ನಾನು. ಹೀಗೆ 3 ಸೌಟು ಹಾಕಿದೆ, 3 3.5 ಸೌಟು ಹಾಕಿದೆ. ಸಾಕಾ? ಸೊ ಎಷ್ಟು ನೀರು ಬೇಕು ನಮ್ಮ ಇಷ್ಟದ ಪ್ರಕಾರ ನಾವು ಮಾಡಿಕೊಳ್ಳೋದು ಇದನ್ನು. ಈಗ ನಾನು ಇಷ್ಟು ಮಾಡಿದೆ. tambuli ಹೀಗೆ ಮಾಡುವ ಕ್ರಮ. ಸೊ ಇದಕ್ಕೀಗ ಉಪ್ಪು ಹಾಕಿಕೊಳ್ಬೇಕು. ಉಪ್ಪು ನೋಡಿಕೊಂಡು ಹಾಕೋದು. ದಾಳಿಂಬೆ ಎಂತಕ್ಕೆಲ್ಲ ಒಳ್ಳೆಯದು?
ದಾಳಿಂಬೆ ಜೀರ್ಣಕ್ಕೆ.
ಹಾಂ, ಜೀರ್ಣಕ್ಕೆಲ್ಲ ಒಳ್ಳೆಯದಂತ ಅಮ್ಮ ಹೇಳ್ತಾ ಇದ್ದಾರೆ. ಹಾಗೆ ಉಪ್ಪು ನೋಡಿಕೊಂಡು ಹಾಕಿದೆ. ಉಪ್ಪು ಖಾರ ಎಲ್ಲ ಸ್ವಲ್ಪ ಕಡಿಮೆ ಹಾಕೋದು ಇದಕ್ಕೆ. ಇದು ಕುದಿಸ್ಬೇಕು ಇದನ್ನು ಮತ್ತೆ.
ಇದಕ್ಕೆ ಒಗ್ಗರಣೆ ಕೊಡೋದು ಮತ್ತೆ. ಹಾಗೆ ಇದಾದ ಮೇಲೆ ಇಲ್ಲಿ ಇನ್ನೊಂದು ರೆಸಿಪಿ ಹಾಕಿದ್ದೇನೆ. ಕಿತ್ತಳೆ ಹಣ್ಣು, ನಾಗಪುರ ಕಿತ್ತಳೆ, ಈ ಥರ ಆರೆಂಜ್ ಇರ್ತದಲ್ಲ, ಅದನ್ನು ಜಾಮ್ ಮಾಡುವ ಅಂತೇಳಿ. ಹೀಗೆ ಸಿಪ್ಪೆ ತೆಕ್ಕೊಳ್ಬೇಕು, ಯಾಕಂದರೆ ಅದರ ವೈಟ್ ಭಾಗ ಬಂದರೆ ಸ್ವಲ್ಪ ಕಹಿ ಜಾಸ್ತಿ ಆಗ್ತದೆ. ಹಾಕಿದರೂ ಹಾಕ್ಬೋದು, ಯಾಕೆಂದರೆ ಕಿತ್ತಳೆ ಹಣ್ಣು ಗೊಜ್ಜು ಮಾಡುವಾಗ ನಾವು ಹಾಕ್ತೇವಲ್ಲ, ಹಾಗಾಗಿ. ಸೊ ಇದನ್ನು ಹೀಗೆ ಪೀಲ್ ಮಾಡಿಕೊಂಡು ಮತ್ತೆ ಹಣ್ಣನ್ನು ಈ ಥರ ಸುಲ್ಕೊಳ್ಬೇಕು. ಹೀಗೆ ಮಾಡಿ ಒಳಗಿಂದ ಅದರ ಗುಳದ ಪಾರ್ಟ್ ತೆಕ್ಕೊಂಡು ಅದನ್ನು ಇದು ಮಾಡಿಕೊಳ್ಬೇಕು. ಹೀಗೆ ಸಿಪ್ಪೆ ತೆಗೆಯೋದು. ಆ ಪೀಲ್ ಮಾಡಿರ್ತೇವಲ್ಲ ಪೀಲರಲ್ಲಿ, ಅದನ್ನು ಸಣ್ಣಗೆ ಕತ್ತರಿಸಬೇಕು. ನೋಡಿ, ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿ ಇದು ಮಾಡಿಕೊಳ್ಳೋದು, ಎಂತ ಪಲ್ಪು ಮಾಡಿಕೊಳ್ಳೋದು. ಈ ಥರ ಬಿಡಿಸಿಕೊಂಡು ಹಾಕೋದು. ಸ್ವಲ್ಪ ಬೀಜ ಎಲ್ಲ ಇದ್ದರೆ ನೋಡಿಕೊಂಡು ತೆಗೆಯೋದು ಒಳ್ಳೆಯದು. ಸೊ ಇದೀಗ ಪಲ್ಪು ಮಾಡಿಕೊಂಡು ಅದನ್ನು ಹಾಗೆ ಹಾಕೋದು. ಸ್ವಲ್ಪ ತರಿ ತರಿಯಾಗಿದ್ದರೂ ಪರವಾಗಿಲ್ಲ. ಸೊ ಇದನ್ನು ಹೀಗೆ ಕಟ್ ಮಾಡಿಕೊಳ್ಬೇಕು ಸಣ್ಣಗೆ, ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿಕೊಳ್ಬೇಕು. ಹೀಗೆ ಮಾಡಿಕೊಂಡ್ರೆ ಒಳ್ಳೆಯದಾಗ್ತದೆ. ನೋಡಿ, ಈ ಥರ ಮಾಡಿಕೊಂಡ್ರೆ ಆಯಿತು. ಸಣ್ಣಗೆ ಹೆಚ್ಚಿಕೊಳ್ಬೇಕು ಇದನ್ನು. ಎಷ್ಟು ಸಣ್ಣಗಾಗ್ತದೋ ಅಷ್ಟು ಸಣ್ಣಗೆ ಹೆಚ್ಚಿದರೆ ಒಳ್ಳೆಯದು. ನನಗೆ ಟೈಮ್ ಇರುವಾಗ ಮಾಡೋದ್ರಿಂದ ಮತ್ತು ಅದನ್ನು ಹೆಚ್ಚಿ ಇದಕ್ಕೆ ಹಾಕಿಕೊಳ್ಳೋದು ಹೀಗೆ. ಮತ್ತು ಕಿತ್ತಳೆ ಸಿಹಿ ಇದ್ದರೆ ಸಕ್ಕರೆ ಸ್ವಲ್ಪ ಕಡಿಮೆ ಸಾಕು. ಕಿತ್ತಳೆ ಸಿಹಿ ಇರಲಿಲ್ಲ ಅಂತ ಹೇಳಿದರೆ ಸಕ್ಕರೆ ಸ್ವಲ್ಪ ಜಾಸ್ತಿ ಬೇಕು. ನಾನು ಹಾಕಿದ್ದೇನೆ, ಫಸ್ಟ್ ಹಾಕಿದೆ ಇಷ್ಟು, ಮತ್ತು ಟೇಸ್ಟ್ ನೋಡುವಾಗ ಸ್ವಲ್ಪ ಕಹಿ ಅಂತ ಆಯಿತು, ಮತ್ತು ಪುನಃ ಹಾಕಿದೆ ನಾನು ಅದನ್ನು ಕಾಯಿಸುವಾಗ. ಈಗ ಗ್ಯಾಸಲ್ಲಿಟ್ಟು ಸ್ವಲ್ಪ ಇದು ಗಟ್ಟಿಯಾಗುವ ತನಕ ಅದನ್ನು ಕಾಯಿಸಬೇಕು. ನಾನು ಇದು ಮಾಡಿ ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿದ್ದೇನೆ, ಯಾಕಂದರೆ ಯಾವುದಕ್ಕೆ ಸಹ ಉಪ್ಪು ಬೇಕು, ಅಡಿಗೆಗೆ ಉಪ್ಪು ಬೇಕು ಅಂತ ಹೇಳ್ತಾರೆ. ನೋಡಿ, ಇದು ಸ್ವಲ್ಪ ಆರಿ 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 ಮತ್ತು ಲಿಂಬೆ ರಸ ಹಾಕ್ಕೊಳ್ಬೇಕು. ಲಾಸ್ಟಿಗೆ ಸ್ವಲ್ಪ ಕುದಿದಾದ್ಮೇಲೆ ಲಿಂಬೆ ರಸ ಹಾಕ್ಕೊಳ್ಬೇಕು. ಬೀಜ ಇದ್ದರೆ ನೋಡಿ ತೆಕ್ಕೊಳ್ಬೇಕು. ನೋಡಿ, ಇಷ್ಟು ಇದು ಬರ್ತದೆ. ಆಯಿತಾ ಅಂತ ನೋಡಲಿಕ್ಕೆ ನೀರಿಗೆ ಬಿಟ್ಟು ಸ್ವಲ್ಪ ಗಟ್ಟಿ ಗಟ್ಟಿ ಆದ ಥರ ಆದರೆ ಇದು ಆಗಲಿಲ್ಲ. ಸೊ ಈಗ ಗಟ್ಟಿಯಾಗಿದೆ ನೋಡಿ. ಹೀಗಾದರೆ ದೋಸೆಗೆ ಚಪಾತಿಗೆಲ್ಲ ಹಾಕಿ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಒಂದು ಬಾಟಲ್ ಜಾರ್ ಇದ್ದರೆ ಅದಕ್ಕೆ ಇಷ್ಟು ಗಟ್ಟಿ ಆದಮೇಲೆ ಹಾಕಿ ಇಟ್ಕೊಂಡ್ರೆ ಒಂದು ವಾರ ಲಿಂಬೆ ರಸ ಹಾಕ್ಬೋದು, ಇಲ್ಲದ್ರೆ ವಿನೇಗರ್ ಹಾಕ್ಬೋದು. ನಾನು ಆರ್ಟಿಫಿಷಿಯಲ್ ಯೂಸ್ ಮಾಡೋದಿಲ್ಲ, ಹಾಗೆ ಲಿಂಬೆ ರಸ ಹಾಕಿ ಮತ್ತು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು. ಹೀಗೆ ಬಾಟ್ಲಲ್ಲಿ ಹಾಕಿಟ್ಟರೆ ದೋಸೆಗೆ, ಚಪಾತಿಗೆ, ರೊಟ್ಟಿಗೆಲ್ಲ ಹಾಕಿ ತಿನ್ನಲಿಕ್ಕೆ ತುಂಬ ಟೇಸ್ಟ್ ಆಗ್ತದೆ. ಹಾಗೆ ನಾನೊಂದಷ್ಟು ವಿಷಯಗಳನ್ನು ಶೇರ್ ಮಾಡಿದ್ದೇನೆ ಇಲ್ಲಿ. ಬಾಣಂತಿಗೆ 40 ದಿನ ಆದಮೇಲೆ ಹೇಗೆ ಆರೈಕೆ ಇರ್ತದೆ ಬಾಣಂತಿದ್ದು ಅಂತ ಇಲ್ಲಿ ಶೇರ್ ಮಾಡಿದ್ದೇನೆ.
ನೋಡಿ ನೀವು ಹೇಗೆ ಅಂತ ಹೇಳಿ.
ಈಗ 40 ದಿವಸ ಆದಮೇಲೆ ಬಾಣಂತಿ ಆಹಾರ ಹೇಗಿರ್ತದೆ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. 40 ದಿನದವರೆಗೂ ತುಂಬ ರಿಸ್ಟ್ರಿಕ್ಟೆಡ್ ಫುಡ್ ಮಾತ್ರ ತಿನ್ನಲಿಕ್ಕೆ. 40 ದಿನ ಆದಮೇಲೆ ಇರ್ತದೆ ರಿಸ್ಟ್ರಿಕ್ಟ್. ಉದ್ದಿನಬೇಳೆ, ನಂಜು ಆಗುವಂತಹ, ಈಗ ಬದನೆಕಾಯಿ ಆ ಥರದ್ದೆಲ್ಲ ತಿನ್ನಬಾರ್ದು. ಮತ್ತು 40 ದಿನ ತನಕ ಅದೇ ನಾನು ಕಾಳು ಜೀರಿಗೆ ಕಷಾಯ ಎಲ್ಲ ಹೇಳಿದ್ದೆ, ಅದೆಲ್ಲ ಕುಡಿಲಿಕ್ಕಿತ್ತು. ಅದು ಒಂದು 3-4 ದಿನ ಅಷ್ಟೇ. ಮತ್ತು ನಂಜಿನ ಫುಡ್ಡೆಲ್ಲ ತಿನ್ನಲಿಕ್ಕಿಲ್ಲ. ಈಗ ಒಂದು 40 ದಿನ ಆದ ಮತ್ತೆ 40 ದಿನ ಆದಮೇಲೆ ಹಾಗೆ ದೋಸೆ ಈ ಥರದ್ದೆಲ್ಲ ತಿನ್ಬೋದು. ದೋಸೆ ಅಂದರೆ ಉದ್ದಿನಬೇಳೆ ಹಾಕಿದ ದೋಸೆ ಅಲ್ಲ, ನೀರು ದೋಸೆ, ಮೆಂತ್ಯ ದೋಸೆ ಇದೆಲ್ಲ. ಉದ್ದಿನಬೇಳೆ ಸ್ವಲ್ಪ ನಂಜಾಗ್ತದೆ ಅಂತ ಹೇಳ್ತಾರೆ. ಸೊ ಹಾಗೆ ಮತ್ತು ಬದನೆಕಾಯಿ ತಿನ್ನಲಿಕ್ಕಿಲ್ಲ, ಹಾಗೆ ಸುಮಾರೆಲ್ಲ ತಿನ್ನಲಿಕ್ಕಿಲ್ಲ 2 ತಿಂಗಳವರೆಗೆ. ಮತ್ತು 60 ದಿನ ಆದಮೇಲೆ ಮತ್ತೊಂದು ಸ್ವಲ್ಪ 3 ತಿಂಗಳವರೆಗೆ ಒಂದು ಸ್ವಲ್ಪ ಜಾಗ್ರತೆ ಮಾಡಬೇಕು. ಸೊ 3 ತಿಂಗಳಾಗುವವರೆಗೆ ಒಂದು ಸ್ವಲ್ಪ ಮತ್ತೆ ಸ್ವಲ್ಪ, ಅಂದರೆ 6 ತಿಂಗಳಾದಮೇಲೆ ಮಗುವಿಗೆ ಬೇರೆ ಫುಡ್ ಕೂಡ ಕೊಡ್ಬೋದು. ಈಗ ತರಕಾರಿ ಎಲ್ಲ ಬೇಯಿಸಿ ಅಥವಾ ಅನ್ನ ಇದು ಮಣ್ಣಿ ಮಾಡಿ ಕೊಡ್ತಾರೆ, ಅದೆಲ್ಲ ಮಾಡುವಾಗ ಪರವಾಗಿಲ್ಲ. 6 ತಿಂಗಳಾದಮೇಲೆ 6 ತಿಂಗಳವರೆಗೆ ಹಾಲು ಮಾತ್ರ, ಅಮ್ಮನ ಹಾಲು ಮಾತ್ರ. ಆದ್ದರಿಂದ ಸ್ವಲ್ಪ ಗ್ಯಾಸಿ ಐಟಮ್ಸ್ ಎಲ್ಲ ತಿನ್ನಬಾರ್ದು. ಅಂದರೆ ಆಲೂಗಡ್ಡೆ ಎಲ್ಲ ತಿಂದರೆ, ನಾವು ತಿಂದರೆ, ಅಮ್ಮ ತಿಂದರೆ ಮಗುವಿಗೂ ಗ್ಯಾಸ್ ಆಗ್ತದೆ. ಸೊ ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ ಹಾಗೆ. ಸೊ 40 ದಿನ ಆದಮೇಲೆ ತುಂಬ ರಿಸ್ಟ್ರಿಕ್ಟ್ ಆಗಿರೋದಿಲ್ಲ. ಬೆಳಗ್ಗೆ ಊಟವೇ ಆಗಬೇಕು ಅಂತಿಲ್ಲ, ತಿಂಡಿ ತಿನ್ಬೋದು, ಬಟ್ ಒಂದು ಲಿಮಿಟಲ್ಲಿ ತಿನ್ನಬೇಕು. ನಮಗೆ ಎಷ್ಟು ಜೀರ್ಣ ಆಗ್ತದೆ, ಯಾಕಂದರೆ ಬಾಣಂತಿ ಶರೀರ ತುಂಬ ಸೂಕ್ಷ್ಮ, ಜೀರ್ಣಕ್ರಿಯೆ ಎಲ್ಲ ಸ್ವಲ್ಪ ನಿಧಾನಕ್ಕೆ ಆಗ್ತಾ ಇರ್ತದೆ. ಹಾಗಾಗಿ ಎಷ್ಟು ಜೀರ್ಣ ಆಗ್ತದೆ ಅಷ್ಟು ಮಾತ್ರ ತಿನ್ನಬೇಕು ಅಂತ ಹೇಳ್ತಾರೆ. ಸೊ ನಾನು ಹಾಗೆ ಫಾಲೋ ಮಾಡ್ತಾ ಇದ್ದೀನಿ. ಯಾಕಂದರೆ ಈಗ ಸರಿಯಾಗಿ ಆದರೆ ಮತ್ತೆ ಫ್ಯೂಚರಲ್ಲಿ ಏಜ್ ಆಗುವಾಗ ಪ್ರಾಬ್ಲಮ್ ಬರೋದಿಲ್ಲ. ಸೊ ಈಗ ಎಂತಾದರೂ ಸ್ವಲ್ಪ ಬಾಣಂತನ ಸರಿಯಾಗಲಿಲ್ಲ ಅಂತ ಹೇಳಿದರೆ ಮತ್ತೆ ಪ್ರಾಬ್ಲಮ್ ಬರೋದು ಈಗ ಗೊತ್ತಾಗೋದಿಲ್ಲ, ಆದರೆ ಮತ್ತೆ ಪ್ರಾಬ್ಲಮ್ ಬರ್ತದೆ ಅಂತ ಹೇಳ್ತಾರೆ. ಅನುಭವದ ಮಾತುಗಳು ಕೂಡ ಕೇಳಿದ್ದೇನೆ ನಾನು ಕೆಲವರದ್ದು. ಸೊ ಹಾಗಾಗಿ ವಿಡಿಯೋ ಮಾಡಬೇಕು ಮಾಡಬೇಕು ಅಂತ ಇದ್ದೆ ಮೊನ್ನೆನೇ, ಆದರೆ ಮಾಡಲಿಕ್ಕೆ ಆಗೋದಿಲ್ಲ. ಮಗ ಮಲಗಿರಬೇಕು, ನನಗೂ ರೆಸ್ಟ್ ಬೇಕು, ತುಂಬ ಓಡಾಡಲಿಕ್ಕೆ ಆಗೋಲ್ಲ. ಆದರೂ ಸ್ವಲ್ಪ ಸ್ವಲ್ಪ ಅಮ್ಮ ಇದ್ದರೂ ಕೂಡ ನಾನು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಳ್ತೇನೆ ಇವಾಗ, ಯಾಕಂದರೆ ನಾವು ಸ್ವಲ್ಪ ಆದರೂ ಓಡಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಮಧ್ಯಾಹ್ನ ಆದಮೇಲೆ ಸಂಜೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗಾಗಿ ಅವನು ಮಲಗಿದ್ದ, ನಾನು ಸ್ವಲ್ಪ ನಿದ್ದೆ ಮಾಡಿದ್ದೆ. ಯಾಕಂದರೆ ರಾತ್ರಿ ನಿದ್ದೆ ಮಾಡದೇ ಇದ್ದಾಗ, ಅಂದರೆ ಅವರು ಕಂಟಿನ್ಯೂಸ್ 7 ಅವರ್ಸ್ ಎಲ್ಲ ಮಾಡೋದಿಲ್ಲ, ಒಂದು 3 ಅವರ್ಸಿಗೆ ಎದ್ದು ಹಾಲು ಕುಡಿತಾರೆ, ಅವಾಗ ನಮಗೆ ನಿದ್ದೆ ಆಗೋದಿಲ್ಲ. ಹಾಗಾಗಿ ಅಮ್ಮ ಆದಮೇಲೆ ಸ್ವಲ್ಪ ನಿದ್ದೆ ಎಲ್ಲ ಮಧ್ಯಾಹ್ನ ಮಾಡು, ಇಲ್ಲಾಂದರೆ ನಾನು ಮಧ್ಯಾಹ್ನ ನಿದ್ದೆ ಮಾಡೋದಿಲ್ಲ.
ಯಾಕಂದರೆ ಆಫೀಸಿಗೆ ಹೋಗ್ತಾ ಇದ್ದೆ ಅಲ್ಲ, ಹಾಗಾಗಿ ಈಗ ನಿದ್ದೆ ಮಾಡ್ತೇನೆ. ಯಾಕಂದರೆ ನಾವು ರೆಸ್ಟ್ ತಗೊಂಡ್ರೆ ನಮಗೆ ರೆಸ್ಟ್ ಆಗ್ತದೆ, ಇಲ್ಲಾಂದರೆ ಸುಸ್ತಾಗ್ತದೆ, ನಿದ್ದೆ ಮಾಡಬೇಕು, ಅದೆಲ್ಲ ಇರ್ತದೆ. ಹಾಗೆ 40 ದಿನ ಆದಮೇಲೆ ಈ ಥರ. ಆದರೆ ಉದ್ದಿನ ಬೇಳೆ, ನಂಜು ಪದಾರ್ಥ ಎಲ್ಲ ಒಂದು ಸ್ವಲ್ಪ 3 ತಿಂಗಳವರೆಗೆ, ಬದನೆಕಾಯಿ ಒಂದು 6 ತಿಂಗಳಾಗುವವರೆಗೂ ತಿನ್ನದಿದ್ರೆ ಒಳ್ಳೆಯದಂತ ಹೇಳ್ತಾರೆ. ಮತ್ತು ಕಾಳು ಜೀರಿಗೆ ಕಷಾಯ ಕುಡಿದ್ರೆ ನಂಜೆಲ್ಲ ಹೋಗಿರ್ತದೆ ಅಂತ ಕೂಡ ಹೇಳ್ತಾರೆ. ಸೊ ಇದೆಲ್ಲ 40 ದಿನ ಆದ ಮೇಲಿಂದ. ಬಟ್ ನಾವು ಸ್ವಲ್ಪ ಬಾಣಂತಿ ಶರೀರ ಮೊದಲಿನ ಹಾಗೆ ಆಗಲಿಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳ್ತದೆ. ಟೈಮ್ ತಗೊಳ್ಳೋ ತನಕ ನಾವು ಅದನ್ನು ಏನಂದರೆ ತಾಳ್ಮೆಯಿಂದ ಕಾಯಬೇಕು ಹಾಗೆ ಹೇಳ್ತಾರೆ. ಸ್ವಲ್ಪ ಸುಸ್ತಾಗ್ತದೆ, ಮಕ್ಕಳು ನಿದ್ದೆ ಮಾಡೋದಿಲ್ಲ ರಾತ್ರಿ, ಸುಸ್ತಾಗ್ತದೆ, ಮತ್ತು ತುಂಬಾ ಆಗ್ತದೆ. ಹಾಗೆ ಸುಸ್ತಾಗೋದು, ಅಯ್ಯೋ ಅಂತ ಅಂದರೆ ಸುಸ್ತು ಸುಸ್ತು ಅನಿಸ್ತದೆ, ನೋಡಿಕೊಳ್ಳೋದು ಎತ್ತಿಕೊಳ್ಳೋದೆಲ್ಲ ಆಗುವಾಗ. ಬಟ್ ಸ್ವಲ್ಪ ತಾಳ್ಮೆ ಇದ್ದರೆ ಎಲ್ಲನೂ ಮ್ಯಾನೇಜ್ ಮಾಡ್ಬೋದು.
ಮತ್ತು 40 ದಿನ ಆದಮೇಲೆ ಸ್ನಾನ ಬೇಕಿದ್ದರೆ ಅವರವರೇ ಮಾಡಿಕೊಳ್ಬೋದು. ಅಲ್ಲಿವರೆಗೂ ಸ್ನಾನ ಎಣ್ಣೆ ಹಾಕಿ ಸ್ನಾನ ಮಾಡಿಸಬೇಕು ಬಾಣಂತಿಗೆ ಕೂಡ. ಸೊ ಈ ಇನ್ಫಾರ್ಮೇಷನ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.